ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾ ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲೇ ಸುಲಭವಾಗಿ hair cutting ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದು ಈ ಥರ ಉದ್ದ ಇರೋ ಕೂದಲವರು ಹೇಗೆ ನಾವೇ ಸ್ವತಃ ನಮ್ಮ ಕೂದಲನ್ನು ಕಟ್ ಮಾಡ್ಕೊಳ್ಬೋದು ಅನ್ನೋದನ್ನ ನಾ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಯಾರೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ನೋಡಿ ಹೇಗೆ ನನ್ನ ಕೂದಲು ಉದ್ದ ಗಿಡ್ಡ ಆಗೋಗಿದೆ. ಅದನ್ನು ಸ್ಟ್ರೇಟ್ ಕಟ್ಟಿಂಗ್ ಮಾಡೋದನ್ನ ನಾನಿವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ನಮ್ಮ ಕಟ್ಟಿಂಗ್ ಮಾಡ್ಕೊಳ್ಳೋಕ್ಕೆ ಬೇಸಿಕ್ಕಾಗಿ ಈಗ ನೋಡಿ, ಬಾಚಣಿಗೆ ಹಾಗೆ ಕತ್ತರಿ ಬೇಕು, ಹಾಗೆ ಹೇರ್ ಬ್ಯಾಂಡ್ ಬೇಕು. ಈ ಮೂರು ವಸ್ತು ಇದ್ದರೆ ಆರಾಮಾಗಿ ನಾವು ಸೆಲ್ಫ್ ಹೇರ್ನ ನಾವೇ ಸ್ವತಃ ಕಟ್ ಮಾಡ್ಕೊಳ್ಬೋದು.
ಜೊತೆಗೆ ನಾನೀಗ ತೆಂಗಿನೆಣ್ಣೆಯನ್ನು ತಲೆಗೆ ಹಾಕ್ಕೊಳ್ತಾ ಇದ್ದೀನಿ. ಏನಪ್ಪ ಇವಳು ಈಗ ತೆಂಗಿನೆಣ್ಣೆಯನ್ನು ಹೇರ್ ಕಟ್ ಮಾಡುವಾಗ ತಲೆಗೆ ಹಾಕ್ಕೊಳ್ತಿದ್ದಾಳೆ ಅಂದ್ಕೊಳ್ಬೋದು. ತೆಂಗಿನೆಣ್ಣೆ ಯಾಕೆ ಅಂದರೆ ತುಂಬ ಫ್ರಿಝಿ ಹೇರ್ ಅಂದರೆ ಕರ್ಲಿ ಹೇರ್ ಇರೋರು ತೆಂಗಿನೆಣ್ಣೆಯನ್ನು ಹಾಕಿ ಚೆನ್ನಾಗಿ ಹಾಕಿ ನೀಟಾಗಿ ಬಾಚ್ಕೋಬೇಕು. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಕೂದಲು ಆ ಕಡೆ ಈ ಕಡೆಯಾಗಿ ನಾವು ಕಟ್ ಮಾಡುವಾಗ ಉದ್ದ ಗಿಡ್ಡ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವು ನೀಟಾಗಿ ಬಾಚ್ಕೊಳ್ಬೇಕಾಗತ್ತೆ ತೆಂಗಿನೆಣ್ಣೆಯನ್ನು ಹಾಕಿ. ನನ್ನ ಕೂದಲು ತುಂಬ ಕರ್ಲಿ ಹೇರು, ಅದಕ್ಕೋಸ್ಕರ ನಾನು ಫುಲ್ ಎಣ್ಣೆ ಹಾಕಿ ನೀಟಾಗಿ ಒಂದೇ ಸ್ಟ್ರೇಟಾಗಿ ಬಾಚ್ಕೊಳ್ತಾ ಇದ್ದೀನಿ. ಕೆಲವರು ಸ್ಮೂತ್ ಹೇರ್ ಇರುತ್ತೆ, ಅಂಥವ್ರು ಏನು ಆಯಿಲ್ ಹಾಕ್ಕೊಳ್ಬೇಕಂತ ಇಲ್ಲ. ಈಗ ನೀವು ಪಾರ್ಲರ್ಗಳಿಗೆಲ್ಲ ಹೋದರೆ ಅಲ್ಲಿ ಎಣ್ಣೆ ಹಾಕ್ಕೊಂಡ್ರೆ ನಿಮಗೆ ಕಟ್ ಮಾಡಲ್ಲ ಕೂದಲು. ಇಲ್ಲ ಆಯಿಲ್ ಇದ್ದರೆ ನಾವು ಹೇರ್ ಕಟ್ ಮಾಡಲ್ಲ, ಹೇರ್ ವಾಶ್ ಆಗಬೇಕು ಅಂತ ಹೇಳ್ತಾರೆ. ಅದಕ್ಕೆ ಬೇರೆ ಎಕ್ಸ್ಟ್ರಾ ದುಡ್ಡು ಕೊಟ್ಟು ವಾಶ್ ಮಾಡಿಸ್ಬೇಕಾಗತ್ತೆ ನಾವು. ಈ ಥರ ನಾವು ಮನೆಯಲ್ಲೇ ನಾವೇ ಕಟ್ ಮಾಡ್ಕೊಳ್ಳೋದಾದರೆ ಈಗ ಆಯಿಲ್ ಹಾಕ್ಕೊಂಡೇ ಹಾಕ್ಕೊಳ್ಳಿ, ನೀವೇ ಸೆಲ್ಫ್ ಕಟ್ ಮಾಡೋದಾದರೆ ನಿಮ್ಮ ಕರ್ಲಿ ಹೇರ್ ಇದ್ದರೆ. ಇಲ್ಲ ಅಂದರೆ ಕೂದಲೆಲ್ಲ ಆ ಕಡೆ ಈ ಕಡೆ ಆಗಿ ಕಟ್ ಮಾಡುವಾಗ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನನ್ನ ಕೂದಲು ತುಂಬ ಕರ್ಲಿ ಇದೆ, ಅದಕ್ಕೋಸ್ಕರ ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ನೀಟಾಗಿ ಬಾಚ್ಕೊಳ್ತಾ ಇದ್ದೀನಿ. ಈ ಥರ ಎಲ್ಲ ಸಿಕ್ಕನ್ನು ಬಿಡಿಸ್ಕೊಳ್ಬೇಕು, ಸ್ವಲ್ಪನೂ ಸಿಕ್ಕಿರಬಾರ್ದು. ಸಿಕ್ಕಿದ್ರೆ ಏನಾಗುತ್ತಂದರೆ ಎಲ್ಲ ನೀಟಾಗಿ ನಾವು ಕಟ್ ಮಾಡಿದ ನಂತರ ಉದ್ದ ಗಿಡ್ಡ ಆಗಿಬಿಡತ್ತೆ. ಈಗ ನೀವು ಪಾರ್ಲರ್ಗಳಿಗೆಲ್ಲ ಹೋಗಿ ಮಾಡಿಸ್ಕೋಬೋದು, ಆದರೆ ಪಾರ್ಲರಲ್ಲಿ ತುಂಬ ದುಡ್ಡೆಲ್ಲ ಖರ್ಚಾಗುತ್ತೆ. ಸ್ಟ್ರೇಟ್ ಹೇರ್ hair cutting ಆಗೋದ್ರಿಂದ ನಾವೇ ಆರಾಮಾಗಿ ಮನೇಲಿ ಮಾಡ್ಕೋಬೋದು. ಬೇರೆ ಥರ ನೀವು ಬೇರೆ ಸ್ಟೈಲ್ hair cutting ಮಾಡ್ಕೋಬೇಕು ಅಂದರೆ ನೀವು ಪಾರ್ಲರ್ಗೆ ಹೋಗಿ ಕಟ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ.
ಇವಾಗ ಸಿಕ್ಕೆಲ್ಲ ಬಿಡಿಸಾಗಿದ ನಂತರ ಈಗ ರಬ್ಬರ್ ಬ್ಯಾಂಡ್ ತೊಗೊಳ್ಬೇಕು. ರಬ್ಬರ್ ಬ್ಯಾಂಡ್ ತೊಗೊಂಡು ಒಂದೊಂದೇ ನೀಟಾಗಿ ಹಾಕ್ಕೊಳ್ಬೇಕು. ನೋಡಿ ಇವಾಗ ನಾನು ಹಾಕ್ಕೊಳ್ತಿದ್ದೀನಲ್ಲ ಹಾಗೆ ಫುಲ್ ಮೇಲ್ಗಡೆ ಹಾಕ್ಕೊಳ್ಬೇಡಿ, ಕೆಳಗೆ ಕೆಳಗೆ ಹಾಕ್ಕೊಳ್ಳಿ.
ಇವಾಗ ನೋಡಿ, ಎರಡನೇ ರಬ್ಬರ್ ಬ್ಯಾಂಡನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಆದರೆ ತುಂಬ ಕಷ್ಟ ಆಗುತ್ತೆ ಉದ್ದ ಕೂದಲಿರೋರಿಗೆ. ಕೆಲವರು ಉದ್ದ ಕೂದಲು ಬೇಕು ಅಂತಾರೆ, ಆದರೆ ಯಾವ ಹೇರ್ ಸ್ಟೈಲು ಮಾಡೋಕ್ಕಾಗಲ್ಲ, ಇದೇ ಥರ ರಿಸ್ಕ್ ಆಗುತ್ತೆ, ನೀಟಾಗಿ ಬರಲ್ಲ. ಇವಾಗ ನೋಡಿ, ಇನ್ನೊಂದು ಸರಿ ಇನ್ನೊಂದು ಹೇರ್ ಬ್ಯಾಂಡನ್ನ ಹಾಕ್ಕೊಳ್ಬೇಕು. ಕೂದಲ ಮುಂದ್ಗಡೆ ಹಾಕ್ಕೊಂಡಿದ್ದೀನಿ ನಾನು. ಇನ್ನೊಂದು ಹೇರ್ ಬ್ಯಾಂಡನ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾಲ್ಕನೇ ಹೇರ್ ಬ್ಯಾಂಡನ್ನ ಹಾಕ್ಕೊಳ್ತಾ ಇದ್ದೀನಿ ನಾನು. ನಾಲ್ಕನೇ ಹೇರ್ ಬ್ಯಾಂಡ್ ಹಾಕಿದ್ಮೇಲೆ ಲಾಸ್ಟ್ ನಿಮಗೆ ಕೂದಲು ಎಷ್ಟು ಉದ್ದ ಇದೆ ಆ ಅನುಗುಣವಾಗಿ ನೀವು ರಬ್ಬರ್ ಬ್ಯಾಂಡನ್ನ ತಗೊಳ್ಳಿ. ನನಗಿಲ್ಲಿ ನಾಲ್ಕು ಹೇರ್ ರಬ್ಬರ್ ಬ್ಯಾಂಡ್ ಬೇಕಾಯಿತು. ಐದನೇ ರಬ್ಬರ್ ಬ್ಯಾಂಡ್ ಏನು ಮಾಡಬೇಕಂದ್ರೆ ನಮಗೆ ಎಲ್ಲಿಗೆ ಹೇರ್ ಕಟ್ ಆಗಬೇಕು ಅಂತ ನಾವು ಕರೆಕ್ಟಾಗಿ ನೋಡ್ಕೋಬೇಕು. ಎಷ್ಟಕ್ಕೆ ಬೇಕು ನೋಡಿ, ನನಗೆ ಇಲ್ಲಿ ತನಕ ಕಟ್ ಆಗಬೇಕು ಅಂದ್ಕೊಂಡಿದ್ದೀನಿ ನಾನು. ಅಷ್ಟಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಲಾಸ್ಟ್ ಹೇರ್ ಬ್ಯಾಂಡನ್ನ. ಅಷ್ಟಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನಿವಾಗ. ನೋಡ್ಕೊಳ್ಳಿ ಕರೆಕ್ಟಾಗಿ ಸ್ಟ್ರೇಟ್ ಇದೆಯೋ ಇಲ್ಲವೋ, ಎಷ್ಟಕ್ಕೆ ನಮ್ಮ ಕೂದಲು ಕಟ್ ಮಾಡ್ಕೋಬೇಕು ಅನ್ನೋದನ್ನ ನೀಟಾಗಿ ಒಂದು ಕನ್ನಡಿಯಲ್ಲಿ ನೋಡ್ಕೊಳ್ಳಿ. ನೋಡಿ, ನನಗೆ ಇಷ್ಟುದ್ದ ಕಟ್ ಮಾಡ್ತಾಯಿದ್ದೀನಿ ಇವಾಗ. ಸ್ವಲ್ಪ ಶಾರ್ಪಾಗಿರೋ ಕತ್ರಿ ತಗೊಂಡು ನೀಟಾಗಿ ಕಟ್ ಮಾಡ್ಕೊಳ್ಳಿ. ನಾನು ಹೇರ್ ಬ್ಯಾಂಡ್ಗಿಂತ ಸ್ವಲ್ಪ ಮೇಲ್ಗಡೆ ಕಟ್ ಮಾಡ್ತಾಯಿದ್ದೀನಿ. ನನ್ನ ಕತ್ರಿ ಸ್ವಲ್ಪ ತುಂಬ ಕಷ್ಟ ಕೊಡ್ತು ನನಗೆ ಕಟ್ ಮಾಡುವಾಗ. ನೀವು ಸ್ವಲ್ಪ ಶಾರ್ಪಾಗಿರೋ ಕತ್ರಿನ ಕಟ್ ಮಾಡ್ಕೊಳ್ಳಿ. ಆದರೆ ಎಲ್ಲೂ ಏನು ಪ್ರಾಬ್ಲಮ್ ಆಗಿಲ್ಲ, ನೀಟಾಗಿ ಕಟ್ಟಾಯಿತು, ಒಂದೇ ಸ್ಟ್ರೇಟ್ ಬಂದಿದೆ. ನೋಡಿ, ಇವಾಗ ತೋರಿಸ್ತೀನಿ ಎಷ್ಟು ನೀಟಾಗಿ ಬಂದಿದೆ ನನ್ನ ಕೂದಲು ಕಟ್ಟಿಂಗ್ ಅಂತೇಳಿ. ನೋಡಿ, ಇಷ್ಟುದ್ದ ಕೂದಲು ಕಟ್ ಮಾಡಿದ್ದೀನಿ ನಾನು. ಸ್ಟ್ರೇಟಾಗಿ ಬಂದಿದೆ, ಎಲ್ಲೂ ಆ ಕಡೆ ಈ ಕಡೆ ಆಗಲಿಲ್ಲ, ಚೆನ್ನಾಗಿ ಬಂದಿದೆ. ನೋಡಿ, ನೀವು ಮನೆಯಲ್ಲಿ ಆರಾಮಾಗಿ ಸಿಂಪಲಾಗಿ ಈ ಥರ ಹೇರ್ ಕಟ್ ಮಾಡ್ಕೊಳ್ಬೋದು. ನೋಡಿ, ಇಷ್ಟುದ್ದ ಕೂದಲು ಕಟ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟೊತ್ತು ತನಕ ಈ ವಿಡಿಯೋನ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಇನ್ನೊಂದು ವಿಡಿಯೋ ಜೊತೆಗೆ ನಾನು ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ.
ಅಲ್ಲಿ ತನಕ ಹೇರ್ ಸ್ಟೈಲ್ ವಿತ್ ವ್ಲಾಗ್ಸ್ನ ನೋಡ್ತಾ ಇರಿ. ಎಲ್ಲರಿಗೂ ಧನ್ಯವಾದಗಳು. ಬಾಯ್ ಬಾಯ್, ನಮಸ್ಕಾರ.